Shivaratri special ನೈವೇದ್ಯಕ್ಕೆ ಸಾಫ್ಟ್ ಆದ tambittu undeಯನ್ನು ಹೀಗೊಮ್ಮೆ ಮಾಡಿ ನೋಡಿ. ಅಕ್ಕಿ ಮತ್ತು ಹುರಿಗಡಲೆ ಎರಡನ್ನು ಬಳಸಿ ಮಾಡುವ ಸುಲಭವಾದ ರೆಸಿಪಿ. ನಮಸ್ತೆ ವೀಕ್ಷಕರೇ, Healthy Today Kannada ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ವಸುಧಾ. ತುಂಬ ಈಸಿ ಮತ್ತು ಹೆಲ್ದಿಯಾಗಿ ಸಾಫ್ಟ್ ಆದ tambittu undeಯನ್ನು ಈ ಶಿವರಾತ್ರಿಯ ಪ್ರಯುಕ್ತ ಮಾಡೋಣ. ಈ ಉಂಡೆಯಲ್ಲಿ ನಾನು ತುಪ್ಪದ ಬಳಕೆ ಮಾಡಲಿಲ್ಲ. ನಾನಿಲ್ಲಿ ಮೊದಲಿಗೆ ಒಂದು ಕಪ್ ಆಗುವಷ್ಟು ರಾಜಮುಡಿ ವೆರೈಟಿಯ ಕೆಂಪಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ಲೋ ಫ್ಲೇಮ್ನಲ್ಲಿ ಅಕ್ಕಿ ಕ್ರಿಸ್ಪಿ ಆಗೋ ತನಕ ಹುರಿದುಕೊಳ್ಬೇಕು. ಸ್ವಲ್ಪ ಅಕ್ಕಿಯ ಬಣ್ಣವೂ ಸಹ ಬದಲಾಗುತ್ತೆ. ಅಲ್ಲಿಯವರೆಗೂ ಸಣ್ಣ ಉರಿಯಲ್ಲಿ ಹುರಿದುಕೊಳ್ಳಬೇಕು. ನೋಡಿ, ಬಣ್ಣ ಬದಲಾಗ್ತಾ ಇದೆ. ಇಷ್ಟು ಹುರಿದ್ರೆ ಸಾಕು. ನಾವು ಅಕ್ಕಿಯ ಬದಲಾಗಿ ಹೆಸರು ಕಾಳನ್ನು ಸಹ ಬಳಸಿ ಈ ತಂಬಿಟ್ಟುಂಡೆಯನ್ನು ಮಾಡ್ಬೋದು. ನೀವು ಅಕ್ಕಿ ಬಿಟ್ಟು ಬೇರೆ ಯಾವ ಧಾನ್ಯದಲ್ಲಿ ಈ ಉಂಡೆಯನ್ನು ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಈಗ ಈ ಹುರಿದ ಅಕ್ಕಿಯನ್ನು ನಾನು ತಣ್ಣಗಾಗಲು ಒಂದು ಪಾತ್ರೆಯಲ್ಲಿ ತೆಗೆದುಕೊಳ್ತಾ ಇದ್ದೇನೆ. ತಣ್ಣಗಾದ ಮೇಲೆ ಇದನ್ನು ಪುಡಿ ಮಾಡಿಕೊಳ್ಬೇಕು. ಅಕ್ಕಿ ತಣ್ಣಗಾಗಿದೆ. ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕಿಕೊಂಡು ನುಣ್ಣಗೆ ಪುಡಿ ಮಾಡಿಕೊಳ್ಳಬೇಕು. ಅಕ್ಕಿ ಹಿಟ್ಟು ತುಂಬ ಸಾಫ್ಟ್ ಆಗಬೇಕು, ಅದರಲ್ಲಿ ಅಕ್ಕಿ ತರಿಯಾಗಿ ಇರಬಾರದು. ಈಗ ಇದು ಸಾಫ್ಟ್ ಆಗಿ ಪುಡಿಯಾಗಿದೆ. ಇದನ್ನು ಜರಡಿ ಹಿಡ್ಕೊಳ್ಳೋಣ. ಈಗ ಜರಡಿಗೂ ಹಿಡಿದಾಗಿದೆ. ನಂತರ ಇದೇ ಪ್ಯಾನ್ಗೆ ಅರ್ಧ ಕಪ್ ಆಗುವಷ್ಟು, ಅಂದರೆ ನಾನು ಅಕ್ಕಿ ತೆಗೆದುಕೊಂಡ ಕಪ್ನಲ್ಲಿಯೇ ಅರ್ಧ ಕಪ್ ಆಗುವಷ್ಟು ಕಡಲೆ ಬೀಜ, ಹಾಗೆಯೇ ಹನ್ನೆರಡರಿಂದ ಹದಿನೈದು ಬಾದಾಮಿ ಬೀಜವನ್ನು ಸೇರಿಸಿ ಲೋ ಫ್ಲೇಮ್ನಲ್ಲಿ ಹುರಿದುಕೊಳ್ತಾ ಇದ್ದೇನೆ. ಈ ರೀತಿ ಬಣ್ಣ ಬದಲಾಗಿ ಕ್ರಿಸ್ಪಿ ಆಗಬೇಕು. ಮತ್ತು ಅದೇ ಪ್ಯಾನ್ಗೆ ಗೋಡಂಬಿ ಕಾಲು ಕಪ್ಪು ಆಗುವಷ್ಟು ಸೇರಿಸಿ ಕ್ರಿಸ್ಪಿ ಆಗೋ ತನಕ ಹುರಿದುಕೊಳ್ತೇನೆ. ಈ ಮೂರು ಬೀಜಗಳನ್ನು ತಣ್ಣಗಾದ ಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ತರಿತರಿಯಾಗಿ ರುಬ್ಬಬೇಕು. ಇದು ತರಿತರಿಯಾಗಿದ್ದರೆ ಉಂಡೆ ತಿನ್ನಬೇಕಾದ್ರೆ ಬಾಯಿಗೆ ಸಿಗುವಾಗ ತುಂಬ ರುಚಿಕರ ಹಾಗೂ ಚೆನ್ನಾಗಿರುತ್ತೆ. ರುಬ್ಬಿಕೊಂಡ ಮಿಶ್ರಣವನ್ನು ನಾನು ಅಕ್ಕಿ ಹುಡಿ ಇರುವ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೇನೆ. ನಂತರ ಸೇಮ್ ಪ್ಯಾನಲ್ಲಿ ಒಂದೂವರೆ ಕಪ್ ಆಗುವಷ್ಟು ಸಿಪ್ಪೆ ಸಹಿತವಾದ ಹುರಿಗಡಲೆ ಬೀಜವನ್ನು ತೆಗೆದುಕೊಳ್ತಾ ಇದ್ದೇನೆ. ಈ ಹುರಿಗಡಲೆಯ ಸಿಪ್ಪೆಯಲ್ಲಿ ಇನ್ಸಾಲ್ಯುಬಲ್ ಫೈಬರ್ ಇರುತ್ತೆ. ಇದು ನಮ್ಮ ಡೈಜೆಷನ್ಗೆ ತುಂಬ ಒಳ್ಳೆಯದು. ಇದನ್ನು ಲೋ ಫ್ಲೇಮ್ನಲ್ಲಿ ಸುಮ್ಮನೆ ಬಿಸಿಯಾಗೋ ತನಕ ಹುರಿದ್ರೆ ಸಾಕು, ಯಾಕಂದರೆ ಇದು ಆಲ್ರೆಡಿ ಹುರಿದಿರುವುದು ಮತ್ತು ಕ್ರಿಸ್ಪಿನೇ ಇರುತ್ತೆ. ಇದನ್ನು ಸಹ ಸಿಪ್ಪೆ ಸಹಿತವಾಗಿ ಸ್ಮೂತಾಗಿ ರುಬ್ಕೊಳ್ಳೋಣ. ಪುಟಾಣಿ ಅಥವಾ ಹುರಿಗಡಲೆ ಹಿಟ್ಟು ರೆಡಿಯಾಗಿದೆ. ಇದನ್ನು ಸಹ ಜರಡಿ ಹಿಡ್ಕೊಳ್ಳೋಣ. ನಂತರ ಎರಡು ಚಮಚ ಬಿಳಿ ಎಳ್ಳನ್ನು ಹುರಿದು ಅಕ್ಕಿ ಮತ್ತು ಹುರಿಗಡಲೆ ಮಿಶ್ರಣಕ್ಕೆ ಹಾಕಿಕೊಳ್ಳೋಣ. ಹಾಗೆಯೇ ಅರ್ಧ ಕಪ್ ಆಗುವಷ್ಟು ಕೊಬ್ಬರಿಯ ಪುಡಿಯನ್ನು ಸಹ ಸೇರಿಸಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಬೆಲ್ಲದ ನೀರನ್ನು ರೆಡಿ ಮಾಡಿಕೊಳ್ಳೋಣ.
ಒಂದು ಕಪ್ ಬೆಲ್ಲ ಹಾಗೆಯೇ ಕಾಲು ಕಪ್ ಆಗುವಷ್ಟು ನೀರನ್ನು ಹಾಕಿ ಬೆಲ್ಲವನ್ನು ಬಿಸಿ ಮಾಡುತ್ತಾ ಕರಗಿಸಿಕೊಳ್ಬೇಕು. ಪಾಕ ಮಾಡುವ ಅಗತ್ಯವಿಲ್ಲ. ಪಾಕ ಮಾಡಿ ಹಾಕಿದರೆ ಉಂಡೆ ಗಟ್ಟಿಯಾಗುತ್ತೆ. ಈ ತಂಬಿಟ್ಟಿನ ಮಿಶ್ರಣಕ್ಕೆ ಸ್ವಲ್ಪ ಸ್ವಲ್ಪನೇ ಈ ಬೆಲ್ಲದ ನೀರನ್ನು ಸೇರಿಸಿ ಮಿಕ್ಸ್ ಮಾಡಿಕೊಳ್ಳುತ್ತಾ ಉಂಡೆ ಕಟ್ಟಬೇಕು. ಉಂಡೆಯ ಸೈಜ್ ನಿಮಗೆ ಬೇಕಾದ ಹಾಗೆ ನೀವು ಡಿಸೈಡ್ ಮಾಡ್ಕೊಳ್ಬೋದು. ಹೀಗೆ ಬೆಲ್ಲದ ನೀರನ್ನು ಬಿಸಿ ಇರುವಾಗಲೇ ಸೇರಿಸಿಕೊಂಡು ಉಂಡೆ ಕಟ್ಟಬೇಕು. ಈಗ ರುಚಿಕರ ಮತ್ತು ಆರೋಗ್ಯಕರವಾದ tambittina unde ರೆಡಿಯಾಗಿದೆ. ಶಿವನಿಗೆ ನೈವೇದ್ಯ ಕೊಡಲು ಇದು ಸೂಕ್ತವಾದ ಲಾಡು ಅಥವಾ ಉಂಡೆಯಾಗಿದೆ. ನಾನು ಒಂದು ಉಂಡೆನ ಮುರಿದು ತೋರಿಸ್ತೀನಿ. ಎಷ್ಟೊಂದು ಸಾಫ್ಟ್ ಆಗಿದೆ, ಗಮ್ ಅಂತ ಪರಿಮಳ ಬೇರೆ ಬರ್ತದೆ. ನನಗೆ ಬಾಯಲ್ಲೇ ನೀರು ಸುರಿತಾನೇ ಇದೆ. ಈ ರೆಸಿಪಿಯನ್ನು ಖಂಡಿತವಾಗಿ ನೀವು ಟ್ರೈ ಮಾಡಿ, ಹಾಗೆಯೇ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಹಾಗೆಯೇ ಶೇರ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೆಲ್ದಿ ರೆಸಿಪಿಯೊಂದಿಗೆ ಬರುತ್ತೇನೆ. ಧನ್ಯವಾದಗಳು.